ತೇಜ ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ, ಓ ಗುರುವೆ ಪ್ರಭು ಪುಟ್ಟ ರಾಜ, ಓ ಗುರುವೆ ಪ್ರಭು ಪುಟ್ಟ ರಾಜ, ನಮ್ಮನ್ನು ಹರಿಸು ರವಿಕೋಟಿ. ವಂದನೆ ಅಭಿನಂದನೆ. ಕಣ್ಣು ಕಾಣದಿದ್ದರೂ ಹೃದಯ ವಿಶ್ವದಂತೆ ಕಾಣದ ಕೈಲಾಸ ನಿನ್ನಲ್ಲಿ ದೊರಕಿದೆ. ಕಣ್ಣು ಕಾಣದಿದ್ದರೂ ಹೃದಯ ವಿಶ್ವದಂತೆ ಕಾಣದ ಕೈಲಾಸ ನಿನ್ನಲ್ಲಿ ದೊರಕಿದೆ. ತಂದೆ, ಮದುವೆಯಾಗಿ ಆರು ತಿಂಗಳು ಗತಿಸಿದವು, ಮಾಂಗಲ್ಯದ ಭಾಗ್ಯ. ಆದರೆ ನನ್ನವರು ನನ್ನ ಜೊತೆ ಒಂದೇ ಒಂದು ದಿನ, ಒಂದೇ ಒಂದು ದಿನ ಪ್ರೀತಿಯಿಂದ ಮಾತನಾಡುವ ಭಾಗ್ಯನೂ ನಾನು ಪಡೆದುಕೊಂಡು ಬಂದಿಲ್ವೇ? ಅದಿರಲಿ, ದಿನನಿತ್ಯ ಸರಿಯಾದ ಸಮಯಕ್ಕೂ ಬರೋದಿಲ್ಲ, ನನ್ನ ಜೊತೆ ಮಾತನಾಡೋದು ಇಲ್ಲ. ಯಾವಾಗ ನೋಡಿದ್ರು ಕುಡಿದು ನನ್ನ ಜೊತೆ ಗಲಾಟೆ ಮಾಡೋದೊಂದೇ ಕಲ್ತಿದ್ದಾರೆ. ಯಾವ ಜನ್ಮದಲ್ಲಿ ಯಾವ ಸಂಸಾರದಲ್ಲಿ ಮಣ್ಣು ಹಾಕಿದಿರಿ ಅಂತಂದು ನನಗೆ ಇಂಥ ದುರ್ಗತಿ, ಯಾಕಿಂತ ಸಂಕಟ ನನಗೆ, ಯಾಕಿಂತ ದುರ್ಗತಿ ನನಗೆ?
ವಸಂತ ಇನ್ನೂ ಮನೆಗೆ ಬಂದಿಲ್ವೇನಮ್ಮ?
ಆ ಅದೇ ಇನ್ನೇನವರು ಬರೋ ಸಮಯ, ಇಷ್ಟರಲ್ಲೇ ಬಂದ್ರು ಬರಬಹುದು.
ಏನೋ ಏನಪ್ಪ, ಎಷ್ಟು ಹೊತ್ತಿಗೆ ಹೋಗ್ತಾನೋ ಎಷ್ಟು ಹೊತ್ತಿಗೆ ಬರ್ತಾನೋ. ಮಾಡಿಕೊಂಡ ಹೆಂಡತಿಯ ಪರಿವಿ ಕೂಡ ಅವನಿಗಿಲ್ಲ. ಹೊತ್ತಿಲ್ಲದ ಹೊತ್ತಿನಲ್ಲಿ ಈ ರೀತಿ ಮನೆ ಬಿಟ್ಟು ತಿರುಗುವ ಈ ಹುಡುಗನ ವರ್ತನೆ ನನಗಂತನೂ ಸ್ವಲ್ಪನೂ ಸರಿ ಕಾಣಿಸ್ತಾ ಇಲ್ಲ.
ಅತ್ತೆ, ಅವರ ಗಂಡಸರು ಏನೋ ಒಂದೆರಡು ತಾಸು ತಡ ಆಗಿ ಬಂದ್ರು ಬರ್ಬೋದು. ಅದರಲ್ಲಿ ಅವರ ಸ್ನೇಹಿತರ ಜೊತೆ ಚರ್ಚೆ ಮಾಡ್ತಾ ಕ್ಲಬ್ನಲ್ಲಿ ಕುಂತಿರ್ಬೇಕು. ಏನೋ ಒಂದೆರಡು ದಿನ ತಡವಾಗಿ ಬಂದಿದ್ದಾರೆ ಅಷ್ಟೇ.
ಒಂದು ದಿನದ ಮಾತಾಗಿದ್ರೆ ನಾನು ಚಿಂತೆ ಮಾಡ್ತಾ ಇರ್ಲಿಲ್ಲ ಯಶೋಧ. ಇತ್ತೀಚೆಗೆ ಅವನು ಮನೆಯನ್ನೇ ಮರೆತು ಬಿಟ್ಟಿದ್ದಾನೆ. ಈಗ ರಾತ್ರಿ ವೇಳೆ ಎಷ್ಟಾಗಿದೆ? ಹನ್ನೆರಡು ಗಂಟೆ ಸಿನಿಮಾದ ಆಟ ಕೂಡ ಮುಗಿಯುವ ವೇಳೆ ಆಯ್ತು. ಇಷ್ಟು ಹೊತ್ತಾದ್ರೂ ಮನೆಗೆ ಬಂದಿಲ್ಲ ಅಂದ್ರೆ ಹೇಗಮ್ಮ?
ಇನ್ನೇನು ಇಷ್ಟರಲ್ಲೇ ಬರ್ತಾರತ್ತೆ, ಹೊತ್ತಾಯ್ತು, ನೀವು ಮಲ್ಕೋ ಹೋಗಿ.
ಯಶೋಧ, ನಾನೊಂದು ಮಾತು ಕೇಳ್ತೀನಿ, ಸತ್ಯ ಹೇಳ್ಬೇಕು, ಯಾವುದನ್ನು ಮುಚ್ಚಿಡಬಾರ್ದು.
ಆತ ಕೇಳತ್ತೆ ಏನು ಅಂತ.
ನಿನ್ನ ಗಂಡ ರಾತ್ರಿಗೆ ಮನೆಗೆ ಬರುವಾಗ ಕುಡಿದು ಬರ್ತಾನಂತೆ, ನಿಜಾನ?
ಆ ಅತ್ತೆ, ಈ ವಿಷಯ ನಿಮಗೆ ಯಾರು ಹೇಳಿದ್ರು?
ನನ್ನ ಮಗಳು ರಾಧಾ ಹೇಳಿದ್ಲು. ಕುಡಿಯೋದಷ್ಟೇ ಅಲ್ಲದೆ ನಿನ್ನನ್ನು ಹೊಡೆಯೋದು ಬಡಿಯೋದು ಬೇರೆ ಮಾಡ್ತಾನಂತೆ, ನಿಜವೇನಮ್ಮ?
ಆ ಅತ್ತೆ, ಗಂಡನಾದವನು ಬುದ್ಧಿ ಮಾತಿಗೆ ಒಂದೆರಡೇಟು ಹೊಡಿಬೋದು, ಇದು ತಪ್ಪೇನತ್ತೆ?
ಕುಡಿಯೋದಷ್ಟೇ ಅಲ್ಲದೆ ಯಾವಳೋ ಕುಟಿಲೆಯ ಸಹವಾಸ ಬೇರೆ ಮಾಡಿದ್ದಾನಂತೆ. ಅವನ ಈ ಹೀನ ವರ್ತನೆ ನಾಳೆ ಸಮಾಜದಲ್ಲಿ ಬಯಲಿಗೆ ಬಿದ್ದರೆ ಹೈಸ್ಕೂಲ್ ಶಿಕ್ಷಕನಾದ ಅವನ ಮರ್ಯಾದೆ ಹೋಗೋದಿಲ್ವೇ? ಅವನ ಕೆಲಸಕ್ಕೆ ಮಣ್ಣು ಬೀಳೋದಿಲ್ವೇನಮ್ಮ? ಹೆಂಡತಿಯಾದ ನೀನಾದ್ರೂ ಒಂದೆರಡು ಮಾತು ಹೇಳಬಾರ್ದಾಗಿತ್ತೇನಮ್ಮ ಅವರಿಗೆ?
ಅತ್ತೆ, ಅವರಿಗೆ ನಾನು ಬುದ್ಧಿವಾದ ಹೇಳೋದಕ್ಕೆ ಸಾಧ್ಯವೇನತ್ತೆ?
ಇದೇ ಶುದ್ಧ ತಪ್ಪು ಕಲ್ಪನೆ. ನಿನ್ನಂತೆ ತಿಳಿದುಕೊಂಡು ನಾನು ನನ್ನ ಜೀವನವನ್ನು ಹಾಳು ಮಾಡಿಕೊಂಡೆ. ನೋಡಮ್ಮ, ಗಂಡನನ್ನು ತಿದ್ದಿ ಬುದ್ಧಿ ಹೇಳುವುದು ಹೆಣ್ಣಿನ ಕರ್ತವ್ಯ.
ಅವರು ತಿಳಿದವರು, ಅವರು ಇದನ್ನೆಲ್ಲ ತಿಳಿದುಕೋಬೇಕಲ್ಲ ಅತ್ತೆ.
ನೋಡಮ್ಮ, ಇದೇ ನಿನ್ನ ಕಲ್ಪನೆ ತಪ್ಪು ಅಂತ ಹೇಳ್ತಾ ಇರೋದು. ಗಂಡ ಹೆಂಡತಿ ಅಂದ್ರೆ ಬಾಳ ರಥಕ್ಕೆ ಜೋಡಿಸಲ್ಪಟ್ಟ ಎರಡು ಚಕ್ರಗಳಿದ್ದಂತೆ. ಯಾವ ಚಕ್ರ ಮುರಿದು ಬಿದ್ದರೂ ರಥ ಮಣ್ಣು ಪಾಲಾಗುವುದಿಲ್ಲವೇ? ನಿಮ್ಮಿಬ್ಬರಲ್ಲಿ ಯಾರೇ ತಪ್ಪು ಮಾಡಿದ್ರು ನಿಮ್ಮ ಜೀವನ ತಾನೇ ಹಾಳಾಗೋದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಿನಗೊಂದು ಮಾತು ಹೇಳ್ಬೇಕು ಅಂತ ಮಾಡಿದ್ದೀನಿ, ಹೇಳೇನಮ್ಮ?
ಹೇಳತ್ತೆ, ಏನು ಅಂತ.
ನೋಡಮ್ಮ, ಏಕಾಂತಲ್ಲಿ ನಿನ್ನ ಗಂಡನೊಂದಿಗೆ ಹೆಚ್ಚಾಗಿ ನಾಚಿಕೊಳ್ಳಬೇಡ.
ಆತತ್ತೆ, ಈ ನಿಮ್ಮ ಮಾತನ್ನು ಅದೇ ನನಗೆ ಶಿರಸ ವಹಿಸಿ ಅಂತ ಪಾಲಿಸ್ತೇನೆ, ಅದೇ ದಾರಿಯಲ್ಲಿ ನಡೆದುಕೊಳ್ತೇನೆ. ಆತತ್ತೆ ನೋಡು, ರಾತ್ರಿ ಸಮಯ ಬಹಳವಾಯ್ತು, ಆ ನೀವು ಮಲ್ಕೊಳ್ಳಿ.
ನೀನು ತುಂಬಾ ಒಳ್ಳೆ ತಾಯಿಯ ಮಗಳಮ್ಮ, ಒಳ್ಳೆ ತಾಯಿ.
ಅತ್ತೆಯ ಮಾತಂದ್ರೆ ಮುತ್ತಿನಕ್ಕಿಂತ ಹೆಚ್ಚೆಂದು ಈ ಮನೆ ಸಿರುವತ್ತಿಗೆ ಯಾವಾಗ್ಲೂ ಇದೇ ರೀತಿ ಇರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ.
ಅವನು ಬರುವುದು ಬಂದೇ ಇದೆ, ನೀನ್ ಹೋಗಿ ಊಟ ಮಾಡಿ ಮಲಕ್ ಹೋಗಮ್ಮ.
ಆ
ತಂಗಿ ಇಷ್ಟು ಹೊತ್ತಾದ್ರೂ ಇನ್ನೂ ಊಟ ಮಾಡಲಿಲ್ವೇನು?
ಅಂದ್ರೆ ತಮಗೆ ಇವತ್ತು ತಿಳಿಯಿತಿ, ನಿಮ್ಮ ತಂಗಿ ರಾತ್ರಿ ಊಟ ಬಿಟ್ಟು ಮೂರು ತಿಂಗಳಾಯ್ತು. ಗಂಡ ಬಂದ್ರೆ ಮಾತ್ರ ಅವನು ಊಟ ಮಾಡಿದ್ರೆ ತಾನು ಒಂದು ತುತ್ತು ಊಟ ಮಾಡ್ತಾಳೆ, ಇಲ್ದಿದ್ರೆ ಅವಳು ಒಂದು ತುತ್ತು ಊಟ ಸಹಿತ ಮಾಡೋದಿಲ್ಲ, ಉಪವಾಸ ಮಲಗ್ತಾಳೆ.
ಹೌದೇನಮ್ಮ ಯಶೋಧ?
ಅಣ್ಣ ನೋಡೋಣ, ಅವಳು ಹೇಳ್ತಾ ಇರೋದೆಲ್ಲ ಶುದ್ಧ ಸುಳ್ಳು. ಅವಳ ಮಾತನ್ನ ನೀನ್ ನಂಬೋದಕ್ಕೆ ಹೋಗ್ಬೇಡ.
ಹೌದಮ್ಮ, ಹೌದು, ನಾನು ಸುಳ್ಳಿ ನಾನು ಸುಳ್ಳು ಹೇಳ್ತೀನಿ, ನೀನ್ ಮಾತ್ರ ಸತ್ಯ ಹೇಳ್ತೀನಿ. ಹಾಗಾದ್ರೆ ನನ್ನ ನಾಳೆ ಮಾಡಿ ಹೇಳು, ನೀನು ಊಟ ಮಾಡಿದೀಯಾ?
ತಂಗಿ, ವಸಂತನ ದಾರಿ ಕಾಯ್ದು ನಿತ್ಯ ನೀನು ಉಪವಾಸ ಬಿಟ್ಟು ಮಲಗುತ್ತ ಹೋದ್ರೆ ನಿನ್ನ ದೇಹದ ಗತಿ ಏನಮ್ಮ?
ಇವಳಿಗೆ ಬುದ್ಧಿವಾದ ಹೇಳಿ ಏನು ಪ್ರಯೋಜನ? ಮೊದಲು ನಿಮ್ಮ ಮಾವನಿಗೆ ಹೇಳಿ.
ಆಗಲಿ, ನಾಳೆಗೆ ಅವನು ಚೆನ್ನಾಗಿ ಬುದ್ಧಿ ಹೇಳುತ್ತೇನೆ. ಹೋಗಮ್ಮ, ನೀನು ಊಟ ಮಾಡು ನಡೆ.
ಆ ಅಣ್ಣ, ನಾನೀಗ ಊಟ ಮಾಡೋದಿಲ್ಲ. ಅವ್ರು ಬರ್ಲಿ, ಅವ್ರು ಬಂದ ನಂತರ, ಅವ್ರು ಊಟ ಮಾಡಿದ ನಂತರ ನಾನು ಊಟ ಮಾಡ್ತೀನಿ. ಸಮಯ ಬಹಳ ಆಯ್ತು, ಹೋಗಿ ನೀವು ಮಲ್ಕೋ ಹೋಗಿ.
ಏನೋ ಅಮ್ಮ, ನಿನ್ನ ನಡತೆ ನನಗೊಂದು ಅರ್ಥವಾಗುತ್ತಿಲ್ಲ. ನಿನ್ನ ಇಷ್ಟ ಬಂದಂತೆ ಮಾಡು. ಹಾ ರಾಧಾ, ನೀ ಬಾ.
ನೋಡಿ, ನೀವು ಮೇಲಿರಿ, ನಾನು ನಿಮಗೋಸ್ಕರ ಬಿಸಿ ಬಿಸಿಯಾಗಿ ಒಂದು ಲೋಟ ಹಾಲು ತರ್ತೀನಿ.
ಆ ಸತ್ಯ, ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಿರ ಈ ನನ್ನಣ್ಣನ ಸದಾ ಯಾವಾಗ್ಲೂ ಸುಖವಾಗಿಟ್ಟಿರ್ಲಿ ಅಂತ ನಾನು ಬೇಡ್ಕೊಳ್ತೇನೆ ಆ ದೇವರ ಹತ್ರ.
ನನಗಿರುವಳು ನೀನೊಬ್ಬಳೇ ತಂಗಿ. ನನ್ನ ತಂಗಿ ಕಷ್ಟದಲ್ಲಿರುವಾಗ ಸುಖವಾಗಿ ನಾನು ನಿದ್ರಿಸಲೇ.
ನಿಜ ಅಣ್ಣ, ಆ ಸುಖವಾದ ನಿದ್ರೆ ಈ ನನ್ನ ಹಣೆಬರೆ ಎಂಬ ಹಾಳೆಯಲ್ಲಿ ಆ ದೇವರು ಬರ್ದಿಲ್ಲ. ಆ ಸುಖನ ನಾನು ಪಡ್ಕೊಂಡು ಬಂದಿಲ್ಲಣ್ಣ.
ಆದರೆ ನಡೆಯಮ್ಮ ಹೋಗೋಣ.
ಯಾಕೆ ಇಂದು ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿಕೊಂಡಿರುವ ಆ ಸಂಶಯವಾದ್ರೂ ಏನು ಹೇಳಿ ಸ್ವಾಮಿ?
ಒಡ ಹುಟ್ಟಿದ ತಂಗಿ ವಿರಹ ವೇದನೆಯಿಂದ ಬಳಲಿ ಗಂಡು ಆಗುವುದನ್ನು ಕಂಡು ನನ್ನ ದುಃಖ ಉಕ್ಕಿ ಬಂದ ಹಾಗೆ ಆಗುತ್ತದೆ. ತಂಗಿಯ ದುಃಖದಲ್ಲಿ ಪಾಲ್ಗೊಂಡ ನನ್ನ ಮನಸ್ಸಿಗೆ ಮುಂದಿಟ್ಟ ಸಕ್ಕರೆ ಹಾಲು ಹಾಲಾಗದಂತೆ ಕಾಣುತ್ತದೆ.
ಆದರೂ ಒಡ ಹುಟ್ಟಿದ ತಂಗಿಯ ಮೇಲೆ ನಿಮಗೆ ಪ್ರೀತಿ ಇದ್ದೇ ಇರುತ್ತದೆ. ನೋಡಿ, ನೀವು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ಬೆಳಗ್ಗೆ ಅಣ್ಣ ಬಂದ ಮೇಲೆ ನಾನೇ ಅವನಿಗೆ ಎಲ್ಲ ವಿಷಯವನ್ನು ಸರಿಯಾಗಿ ತಿಳಿಸಿ ಹೇಳುತ್ತೇನೆ. ಈಗ ನೀವು ಯಾವ ಯೋಚನೆಯನ್ನು ನಿಮ್ಮ ತಲೆಯಲ್ಲಿ ಹಾಕಿಕೊಳ್ಳದೆ ಹಾಲು ಕುಡಿದು ಸುಖವಾಗಿ ನಿದ್ದೆ ಮಾಡಿ.
ಬರಲಾರದು ರಾಧ, ನಿದ್ರೆ ಬರಲಾರದು. ತಂಗಿ ದುಃಖದಲ್ಲಿ ಬಳಲುವಾಗ ನಾನು ಸುಖವಾಗಿ ನಿದ್ರಿಸದೆ.